ಮಣ್ಣೈನು ಅಮ್ಮಲ್ಲಿನು ಹೋದ್ರ ಅಥವಾ ಏನು ಹೊರಗೆ ಇಲ್ಲೇ ನಿಂತೇವ್ರ? ಈ ಗುಲಾಬಿ ಹಿಂದ್ ಹೋದ್ಲು, ಬರ್ಲೇ ಇಲ್ಲ ಒಳಕ್ಕೆ ಕೇಳೋಣ ಅಂತಂದ್ರೆ. ಹ್ಞೂ, ಈಗ ಬಂದ್ಲು. ಏ ಗುಲಾಬಿ, ಅವರು ಹೊರಗೆ ನಿಂತೇವ್ರ ಅಥವಾ ಏನು ಹೋದ್ರ ಅವ್ರ ಮನೆಗೆ ಅವರು? ಅಯ್ಯೋ ನೇತ್ರಮ್ಮರೇ, ಎಲ್ಗೂ ಹೋಗಿಲ್ಲ, ಈಗ ಒಳಕ್ಕೆ ಬರ್ತಾ ಇದ್ದಾರೆ ಅವರು. ಹಾ, ಏನೇ ಬೊಗಳ್ತಾ ಇದೀಯಾ? ಅವ್ರ ಯಾಕೆ ಬರ್ತಾರೆ ತಿರ್ಗಾ ಮನೆಗೆ? ಹಾ, ಯಾಕೆ ಅಂತಂದ್ರೆ ಸಾವುಕಾರ್ರೆ ಮನೆ ಒಳಕ್ಕೆ ಬರ್ರಿ ಅಂತೇಳಿ ಕರ್ಕೊಂಡ್ ಬರ್ತಾ ಇದ್ದಾರೆ. ಹಾ, ಅಪ್ಪ ಬಂತ? ಹ್ಞೂ ನೇತ್ರಮ್ಮರೇ, ಬಂದ್ರು ಅವರು ಸಾವುಕಾರರು, ಹೊರಗೆ ನಿಂತಿದ್ರು ಚಿಕ್ಕ ಸಾವುಕಾರರು ಮತ್ತೆ ಮಲ್ಲಿನು. ಅವರೇ ಬಂದು ನಡೀರಿ ಒಳಕ್ ಹೋಗಿ ಮಾತಾಡೋಣ ಅದೇನಿದ್ರು ಅಂತ ಹೇಳಿ ಕರ್ಕೊಂಡ್ ಬರ್ತಾ ಇದ್ದಾರೆ. ಹಾ, ಒಳಕ್ ಬರ್ತಾ ಇದ್ದಾರೆ ಇರ್ರಿ. ನಮ್ಮಪ್ಪಯ್ಯಗಂತೂ ಬುದ್ಧಿನೇ ಇಲ್ಲ, ಯಾರ್ಯಾರನ್ನ ಒಳಕ್ ಕರ್ಕೊ ಬರ್ತಾರೆ. ಹಾ, ಮನೆಗೆ ಸಂಬಂಧ ಇಲ್ದಾರನ್ನೆಲ್ಲ. ಯಪ್ಪ ಯಪ್ಪ, ಇವ್ರನ್ನ ಯಾಕಪ್ಪ ಒಳಕ್ ಕರ್ಕೊಂಡ್ ಬರ್ತಾ ಇದೀಯಾ?
ನೇತ್ರಮ್ಮ, ನಿಮ್ಮ ಅಣ್ಣ ಏನು ನಿಮ್ಮ ಅತ್ತಿಗೇನು ಹೊರಗೆ ನಿಲ್ಸಿದ್ಯಲ್ಲಮ್ಮ, ಕರೆದು ಒಳಗೆ ಕುಂಡ್ರಿಸ್ಬೇಕು ತಾನೇ? ಏನೋ ಮಾತಾಡ್ಬೇಕು ಅಂತ ಬಂದಿದ್ದಾರೆ, ಬಂದಿರೋರ್ನ ಯಾಕೆ ಹೊರ ಕಳ್ಸಿದ್ರಂತೆ ನೀನು ನಿಮ್ಮ ಅಮ್ಮ ಇನ್ನೂ? ಹಾಂ, ಮನೆಯಿಂದನ ಹೊರಗೆ ನಿಲ್ಸಿದ್ರೆ ಯಾರನ್ನ ನೋಡಿದರು ನಮ್ಮ ಬಗ್ಗೆ ಏನು ತಿಳ್ಕೊಂಬಲ್ಲ, ಮರ್ಯಾದೆ ಹೋಗಲ್ವಾ ನಮ್ಮದು?
ನಿನ್ ಮರ್ಯಾದಿನ ಇವರಿಬ್ರು ಯಾವತ್ತೋ ಕಳ್ದಿದ್ದಾರೆ ಬಿಡಪ್ಪ. ಇವರಿಂದ ಇನ್ನೇನ್ ಮರ್ಯಾದೆ ಬರುತ್ತೆ ನಿನಗೆ? ಹಾ, ಮರ್ಯಾದೆ ಅಲ್ಲನ ಕಳೆಯಕ್ ಬಂದವ್ರು ಅಷ್ಟೇ ಇವ್ರಿಲ್ಲಿ ನಿನಗೆ. ಇವ್ರನ್ನ ಯಾಕೆ ಕರ್ಕೊಂಬಂದೆ? ಕಳ್ಸೋದ್ ಬಿಟ್ಟು ಇನ್ನ ಒಳಕ್ ಕರ್ಕೊ ಬರ್ತಾ ಇದೀಯಪ್ಪ ನೀನಂತೂನು. ಹಾ.
ನೇತ್ರಮ್ಮ, ನೀನು ಜಾಸ್ತಿ ಮಾತಾಡ್ಬೇಡ, ಸುಮ್ಮನೆ ನಿಂತ್ಕೊ ಒಂದು ಸ್ವಲ್ಪ ಹೊತ್ತು. ಏನೋ ಮಾತಾಡಕ್ಕೆ ಬಂದೇವ್ರೆ ನಿಮ್ಮ ಅಣ್ಣ ಏನು ನಿಮ್ಮ ಅತ್ತಿಗೇನು, ಮಾತಾಡಿ ಹೋಗ್ತಾರೆ, ಸುಮ್ಮನಿರು. ಹಾಂ ರಾಜಾ, ಮಲ್ಲಿ, ಕೂತ್ಕೋಗ್ರಿ ಮಂಚದ ಮ್ಯಾಗ ನೀವಿಬ್ರು ಕುಕ್ಕ ಹೋಗ್ರಿ, ಅದೇನು ಅಂತ ನಾ ಮಾತಾಡೋಣ. ಹಾಂ, ನಿಮ್ಮ ಅಮ್ಮ ಏನು ಬಂದು ಬಿಡ್ಲಿ.
ಬೇಡ ಮಾವ, ನಾವಿಲ್ಲೇ ಕೆಳಗೆ ಕುಕ್ಕೊಂಡಿರ್ತೀವಿ, ನೀವು ಕುಕ್ಕ ಬರ್ರಿ. ಹಾ, ನೀವು ಕುಕ್ಕ ಬರ್ರಿ ಮ್ಯಾಕೆ.
ಕುಕ್ಕಮೋದು ಬೇಡ, ಏನು ಬೇಡ, ನಿಂತ್ಕಂಡೆ ಮಾತಾಡೋಣ ಬಿಡು. ಹ್ಞೂ, ಯಾರು ಕುಕ್ಕಮೋದು ಬೇಡ, ಮಂಚದ ಮ್ಯಾಗ ಕುಕ್ಕಂಡ್ರೆ ನಾವು ಮ್ಯಾಕ್ ಹಾಕ್ತೀವಿ, ನೀವು ನೆಲದಾಗ ಕುಕ್ಕಂಡ್ರೆ ಅದು ಹೆಂಗೆ ಸರಿಯಾಗುತ್ತೆ? ಹಾಂ, ನೀವೇನು ನಮ್ಮ ಮನೆ ಕೆಲಸದಾಳ ಕೆಳಗೆ ಕುಕ್ಕಮಕ್ಕಿ. ಹಾಂ ಸರಿ ಆಯಿತು. ಎಲ್ಲಿ ನಿಮ್ಮ ಅಮ್ಮಯ್ಯ ನೇತ್ರಮ್ಮ? ಕರಿಯಮ್ಮ ನಿಮ್ಮ ಅಮ್ಮಯ್ಯನ.
ಅಮ್ಮಯ್ಯ ಮನೆ ಕಂಡಿರ್ಬೇಕೇನ? ಯಾಕಿವಾಗ ಏನ್ ಬೇಕಂತೆ, ಏನ್ ಮಾತಾಡ್ಬೇಕು ಇವ್ರು ನಿಮ್ ತಗೆ?
ಗುಲಾಬಿ, ಅಮ್ಮ ಇನ್ನು ಕರಿಯಾಗ, ನೀನೇ ಕರಿಯೋಗು, ಕರ್ಕೊಂಬ ಹೋಗು.
ಸರಿ ಚಿಕ್ಕ ಸಾವ್ಕಾರ್ರೆ, ಕರ್ಕೊಂಬತ್ತೀನಿ ರೀ, ಮನೆ ಕಂಡಿರ್ಬೇಕೇನೋ ಅಮ್ಮವ್ರು. ಏನ್ ಮಾತಾಡ್ಬೇಕು ಅಂತ ನಾ ಬಾಯೇ ಬಿಡ್ತಿಲ್ವಲ್ಲಪ್ಪ. ಹಾ, ಅಲ್ಲ, ನಾನು ಆಸ್ತಿನೆಲ್ಲ ಹೆಸರಿಗೆ ಮಾಡಿಸ್ಕೊಂಬಕ್ ಬಂದಿರೋದು ಅಂತನ ಇವ್ರಿಗೇನಾದ್ರೂ ಗೊತ್ತಾಗಿರ್ಬೋದಾ? ಯಾಕೋ ಹಂಗೆ ಅನ್ನಿಸ್ತೈತಿ. ಹ್ಮ್. ನೇತ್ರಮ್ಮ, ಯಾಕಮ್ಮ ಇವರು ತಿರ್ಗಾ ಬಂದೇವ್ರೆ? ಏನ್ ಮಾತಾಡ್ಬೇಕಂತೆ? ಏನೋ ಯಾರಿಗ್ ಗೊತ್ತು, ಏನು ಹೇಳಿಲ್ಲ. ಹಾ, ಅಮ್ಮ ಯಪ್ಪ ಇಬ್ರು ಇರ್ಬೇಕಂತೆ, ಏನೋ ಮುಖ್ಯವಾದ ವಿಷಯ ಅಂತೆ. ಬಾ ಮಾತಾಡ್ಬಾ ಇಲ್ಲಿ ನಿಂತ್ಕೊಂಡು. ಹಾ, ಏನಪ್ಪ ಇವ್ರದ್ದು ಕತೆ? ಹಾ, ಮುಗಿಯಂಗ್ ಕಾಣಿಸ್ತಾ ಇಲ್ಲ. ಏನೋ ಮಾತಾಡ್ಬೇಕು ಮಾತಾಡ್ಬೇಕು ಅಂತಿದ್ರು, ನೀನ್ ಬರೋವರ್ಗು ಏನು ಅಂತ ಹೇಳ್ತಾನೆ ಇಲ್ಲ. ಏನು ಅಂತಾನ ಈಗ್ಲಾದ್ರೂ ಕೇಳು, ಅದ್ ಯಾಕೆ ಬಂದೇವ್ರೆ ಇವ್ರು ಅಂತಾನ.
ಅಳಿ, ನಾನು ಕೇಳ್ತೀನಿ, ಒಂದು ಸ್ವಲ್ಪನ ಸಮಾಧಾನ ಮಾಡ್ಕೊಂಡು ನಿಂತ್ಕ. ಹಾಂ.
ರೀ ಬರ್ರಿ, ಮುಂದಕ್ಕೆ ನಿಂತ್ಕೊಂಡು ಹೇಳ್ ಬರ್ರಿ ನಿಮ್ಮ ಅಪ್ಪಗೆ ಯಾಕೆ ಬಂದಿದೀವಿ ಅಂತ ನೀವೇ ಹೇಳಿ.
ಹ್ಞೂ ಹೇಳಪ್ಪ ರಾಜ, ಯಾಕೆ ಬಂದಿದ್ಯಾ, ಏನು ಸಮಾಚಾರ, ಏನು ಮಾತಾಡಬೇಕು ಹೇಳಿ ಜಲ್ದಿ.
ಏನೂ ಇಲ್ಲಪ್ಪ, ಅದು ಆ ಆಸ್ತಿನ ಏನೋ ನಿಮ್ಮ ಆಸ್ತಿನ ಎಲ್ಲನ ನೇತ್ರ ತನ್ನ ಹೆಸರಿಗೆ ಮಾಡ್ಕೋಬೇಕು ಅಂತ ಇದ್ದಾಳಂತೆ, ಅದಕ್ಕೆ ಬಂದಿದ್ದಾಳಂತೆ ಇವಾಗ.
ಅಂದ್ರೆ ನಾನು ಊಹೆ ಮಾಡ್ದಂಗೆ ಇವರು ಅದೇ ವಿಷಯನೇ ಮಾತಾಡಕ್ ಬಂದಿದ್ದಾರೆ. ಇವ್ರಿಗೆ ಹೆಂಗ್ ಗೊತ್ತಾತು ನಾನು ಆಸ್ತಿನ ಹೆಸರಿ ಮಾಡಿಸ್ಕೊಂಬಕ್ ಬಂದಿದ್ದೀನಿ ಅಂತನಾ? ಯಾರು ಹೇಳಿರ್ಬೋದು?
ನಿಮ್ಗೆ ಯಾರು ಹೇಳಿರಪ್ಪ ರಾಜ? ಹಾಂ.
ಯಾರಾದ್ರೂ ಹೇಳಿ, ನೇತ್ರ ಇವಾಗ ನಿಮ್ಮನ್ನ ಕೇಳವಳ ಇಲ್ವೋ? ಆಸ್ತಿನೆಲ್ಲ ನಾನು ನನ್ನ ಹೆಸ್ರಿಗೆ ಮಾಡಿಸ್ರಿ ಅಂತ ಹೇಳಿ. ಹಾ, ಹೇಳಪ್ಪ, ನಿಜ ಹೇಳು ನೀನಾದ್ರೂ. ಹಾ.
ಹೇಳಿ ಮಾವ, ನೇತ್ರ ನಿಮ್ಮನ್ ಕೇಳಿದಾಳ ನಿಮ್ಮ ಆಸ್ತಿ ಎಲ್ಲನ ನನ್ನ ಹೆಸರಿಗೆ ಮಾಡಿಸ್ರಿ ಅಂತ ಹೇಳಿ? ಅದನ್ನೇ ಕೇಳೋಣ ಅಂತ ಹೇಳಿ ಬಂದಿದ್ದೀವಿ. ಹಾ.
ಅದು ಅದು ಕೇಳಿರೋದೇನೋ ನಿಜಾನೇ, ಆದರೆ ನಾವೇ ನೀನು ನಿನ್ನನ ಅವಳ ಹೆಸ್ರಿಗೆ ಮಾಡಿಸ್ಬೇಕು ಅಂತ ಹೇಳಿ ನಿರ್ಧಾರ ಮಾಡಿಲ್ಲ ಕಣಪ್ಪ ರಾಜ. ಹಾಂ, ಕೇಳದಂತೆ ಕೇಳಿದ್ದಾಳೆ ಒಟ್ಟಿನಲ್ಲಿ. ಹಾಂ, ನಾನು ಯೋಚನೆ ಮಾಡಿ ಹೇಳ್ತೀನಿ ಅಂತ ಹೇಳಿದ್ದೆ. ಅಷ್ಟರೊಳಗೆ ನೀವು ಬಂದಿದ್ದೀರ ಇದೇ ವಿಷಯ ಮಾತಾಡೋಕ್ಕೆ. ಹಾಂ, ನೀವು ಬಂದಿದ್ದು ಒಳ್ಳೇದೇ ಆಯ್ತು ಬಿಡು.
ಅಮ್ಮ, ಯಮ್ಮ, ನೀನ್ ಮಾತಾಡಮ್ಮ. ಅಲ್ಲ, ನಮಗೆ ಕಷ್ಟಕ್ಕಾಗದೇ ಇರಂಗೆ ನಮ್ಮ ಆಸ್ತಿ ಯಾಕೆ ಬೇಕು ಅಂತ ಹೇಳಿ ಕೇಳು ನೀನು. ಹ್ಮ್, ಸುಮ್ಮನೆ ನಿಂತಿದೆಯಲ್ಲ. ಅಲ್ಲ, ನಮ್ಮ ಕಷ್ಟ ಸುಖಕ್ಕೆ ಆಗದೆ ಇರಂಗೆ ನಮ್ಮ ಆಸ್ತಿ ಯಾಕೆ ಬೇಕು? ಹಾ.
ನಾವೇನು ಕಷ್ಟ ಸುಖ ನೋಡಲ್ಲ ಅಂತ ಹೇಳಿಲ್ಲ ಕಣಮ್ಮ. ನಮಗೂನು ಅಪ್ಪಯ್ಯ ಅಮ್ಮಯ್ಯ ಎಂಬ ಅದು ಪ್ರೀತಿ ಐತಿ. ಆದ್ರೆ ಏನ್ ಮಾಡೋದು, ನಮ್ಮ ಮಕ ನೋಡಿದ್ರೆ ಸಾಕು ನೀನು ಉರ್ದ್ ಬೀಳ್ತೀಯ, ಬರೀ ಬೈತಲೇ ಇರ್ತೀಯ. ನೀನಾಗಿ ನೀನೇ ತಾನೇ ಮನೆ ಬಿಟ್ಟು ಹೋಗ್ರಿ ಅಂತೇಳಿ ಬೈದು ಕಳ್ಸಿದ್ದು. ನಾವೇನಾದ್ರೂ ಹೋಗ್ತೀವಿ ಅಂತ ನಾವೇ ಹೋದ್ವಾ? ನೀನೇ ಇವಾಗ ಮನೆ ಬಿಟ್ಟು ಕಳಿಸ್ಬಿಟ್ಟು ಕಷ್ಟ ಸುಖಕ್ಕಾಗಲ್ಲ ಅಂತೇಳಿ ನೀನೇ ಹೇಳ್ತೀಯಾ? ನೀನ್ ಅವತ್ತು ಮನೆ ಬಿಟ್ಟು ಕಳಿಸ್ಲಿಲ್ಲ ಅಂತಂದ್ರೆ ನಾವ್ಯಾಕೆ ಹೋಗ್ತಿದ್ವಿ? ಇಲ್ಲೇ ಇರ್ತಿದ್ವಿ. ಹಾ, ನಿಮ್ ಕಷ್ಟದಾಗೆ ನಾವು ಭಾಗಿ ಆಗ್ತಿದ್ವಿ, ಕಷ್ಟ ಸುಖ ನೋಡ್ಕೊಂತಿದ್ವಿ. ಹಾ.
ಹ್ಮ್, ನೋಡ್ಕೊಂತಿದ್ದ ನೋಡ್ಕೊಂತಿದ್ದ ಅಂತ ನೋಡ್ಕಮ್ಮನು ಅಮ್ಮ ಈಗ ಚೆನ್ನಾಗಿಲ್ದೆ ಇದ್ದಾಗ ಬಂದ್ ನೋಡ್ಕೊಂಡು ಹೋದ್ನ ಕೇಳಮ್ಮ. ಹಾ, ಒಂದ್ ಮಾತಾದ್ರೂ ಕೇಳಿನ ಚೆನ್ನಾಗೈದ್ಯೇನಮ್ಮ ಅಂತನ? ಹಾ ಹಾ, ಇಲ್ಲ, ಅವನೇ ಕೇಳ್ತಾನೆ.
ನೇತ್ರ, ನೀನ್ ಸುಮ್ನೆ ನಿಂತ್ಕ. ಅಲ್ಲ, ಅಣ್ಣಗೆ ಮೋಸ ಮಾಡಿ ಆಸ್ತಿ ಬರಿಸ್ಕೊಂಬಕ್ ಬಂದಿರಳು ನೀನು. ನೀನಿಲ್ಲಿ ನ್ಯಾಯಸ್ತಿ ಅಮ್ಮಂಗೆ ಮಾತಾಡಕ್ ಬರ್ಬೇಡ, ಬಾಯಿ ಮುಚ್ಕೊಂಡ್ ನಿಂತ್ಕ.
ನಾನೇನು ಆಸ್ತಿ ಬರಿಸ್ಕೊಂಬಕ್ ಬಂದಿಲ್ಲ. ಕಷ್ಟ ಸುಖಕ್ಕೆ ಆಗದೆ ಇರೋನ್ಗೆ ಆಸ್ತಿ ಯಾಕೆ ಅಂತ ಹೇಳಿ ಹೇಳಿದ್ದು ಅಷ್ಟೇನೆ. ಹಾ, ಕಷ್ಟ ಸುಖಕ್ಕೆ ಯಾರು ಹಾಕ್ತಾರೋ ಅವ್ರಿಗೆ ಕೊಡ್ರಿ ಅಂತ ಹೇಳಿದ್ದೆ ಅಷ್ಟೇ, ಅಪ್ಪಯ್ಗೂ ಅಮ್ಮಯ್ಗೂ. ನಾನೇನು ನನಗೆ ನನ್ನ ಹೆಸರಿಗೆ ಮಾಡಿಸ್ಕೋಬೇಕು ಅಂತ ಏನು ಕೇಳಿರ್ಲಿಲ್ಲ. ನಿಮ್ಗೆ ಯಾರು ಹೇಳಿರು?
ಯಾರಾದ್ರೂ ಹೇಳು. ಈಗ ಅಪ್ಪನೇ ಹೇಳ್ತಲ್ಲ, ನೀನೇ ಕೇಳಿದ್ದಂತಲ್ಲ ಎಲ್ಲ ಆಸ್ತಿನೂ ನನ್ನ ಹೆಸ್ರಿಗೆ ಮಾಡ್ಸಪ್ಪ ಅಂತ ಹೇಳಿ. ಹಾ, ಇದು ನಿಜ ತಾನೇ?
ಏಣ, ನಾನೇನು ನಿಜವಾಗ್ಲೂ ಆಸ್ತಿನೆಲ್ಲ ನನ್ನ ಹೆಸರಿಗೆ ಮಾಡಿಸ್ಕೋಬೇಕು ಅಂತ ಹೇಳಿ ಬಂದಿರ್ಲಿಲ್ಲ. ಹಾ, ಅಪ್ಪ ಅಮ್ಮನ ಕಷ್ಟ ನೋಡ್ಲಾರ್ದೇಲೇನೆ ಬಂದು ಇಲ್ಲಿದ್ದೆ. ನೋಡೋಣ ಅದೇಲಿ, ನಾನು ಹಿಂಗೇನಾದ್ರೂ ಆಸ್ತಿ ಎಲ್ಲ ನಾನೇ ನನ್ನ ಹೆಸರಿಗೆ ಮಾಡಿಸ್ಕೊಂತೀನಿ ಅಂತಂದ್ರೆ ನೀನು ಅವಾಗಾದ್ರೂ ಬತ್ತಿಯೋ ಇಲ್ವೋ ಅಂತೇಳಿ ನೋಡೋಣ ಅಂತನ ಆ ಪರೀಕ್ಷೆ ಮಾಡಕ್ ಅಷ್ಟೇನೆ ನಾನು ಆಸ್ತಿ ಬರಿಸ್ಕೊಂತೀನಿ ಅಂತ ಹೇಳಿ ಹೇಳಿದ್ವು ಅಷ್ಟೇನೆ ಅಪ್ಪನ ಕೇಳಿದ್ದು. ಹಾ, ನಾನೇನು ನಿಜವಾಗ್ಲೂ ಇವಾಗೇನು ಅಪ್ಪನ ಆಸ್ತಿ ಎಲ್ಲ ನನ್ನ ಹೆಸರಿಗೆ ಏನ್ ಮಾಡಿಸ್ಕೊಂಡಿಲ್ಲ. ನೀನ್ ಯಾಕೆ ಹಂಗಾಡ್ತಾ ಇದೀಯ? ಹಾ, ಸುಮ್ಮನ ಹೋಗು. ಓ, ಇದೇನಪ್ಪ ಇದು? ಈ ನೇತ್ರಿ ಇವಾಗ ಅಲ್ಲಿ ಹಿಂಗ್ ಉಲ್ಟಾ ಹೊಡಿತಾ ಇದ್ದಾಳೆ. ಆಸ್ತಿ ಬರಿಸ್ಕೊಂಬಕ್ಕಂತ ಹೇಳಿ ಬಂದು ನೋಡ್ದ ಸಿಕ್ಕಾಕಂತೀನಿ ಅಂತ ಹೇಳಿ ಈಗಾಲೇನೆ ಸುಮ್ಮನೆ ನಾಟಕ ಮಾಡ್ದೆ ಅದು ಇದು ಅಂತ ನಾ ಕತೆ ಕಟ್ತಾ ಇದ್ದಾಳೆ. ಬೋಲೇರೆ ನೇತ್ರಿ, ಹಾ, ಭಾರಿ ಇದ್ದಾಳೆ. ಮೂರ್ ಕೊಟ್ರೆ ಸೊಸೆ ಕಡಿಕೆ, ಆರ್ ಕೊಟ್ರೆ ಅತ್ತೆ ಕಡಿಕೆ ಎಂಬ ಅಂತಾಳೆ ಇವಳು. ಹಾ.
ಏನೇತ್ರ, ಇವಾಗ ಹೊಸ ನಾಟಕ ಶುರು ಮಾಡ್ಕೊಂಡಿದ್ಯಾ? ಹಾ, ಓಹೋ, ನಿನ್ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತೈತಿ. ಹೆಂಗು ಇವಾಗ ನಾನು ಮನೆ ಬಿಟ್ಟು ಹೋಗಿದ್ದೀನಿ, ಅಪ್ಪಯ್ಯ ಅಮ್ಮಯ್ಯಗೆ ನನ್ನ ಮ್ಯಾಲೆ ಸಿಟ್ಟೈತೆ, ಇದೇ ಒಳ್ಳೆ ಅವಕಾಶ ನಿನಗೆ ಅಂತ ಹೇಳಿ ನೀನು ಬಂದಿದ್ಯಾ. ಅಪ್ಪಯ್ಯ ಅಮ್ಮಯ್ಯಂಗೆ ಇಲ್ದೇ ಇರೋದೆಲ್ಲ ಹೇಳಿ ಆಸ್ತಿನ ಮಾಡಿಸ್ಕೊಂಬಿಡೋಣ, ನನ್ನ ಹೆಸರಿಗೆ ಅಷ್ಟುನು, ನನಗೇನು ಇಲ್ದಂಗೆ ಮಾಡೋಣ ನನಗೂ ನನ್ನ ತಂಗಿಗೂ ಅಂತ ಹೇಳಿ ನೀನು ಬಂದಿದ್ಯಾ. ಈಗ ನಮಗೆ ಎಲ್ಲ ವಿಷಯನೂ ಗೊತ್ತಾಗೈತೆ ಅಂತ ತಿಳಿದ್ಮೇಲೆ ನಾಟಕ ಅದು ಇದು ಅಂತೇಳಿ ಕತೆ ಕಟ್ತಾ ಇದೆಯಾ? ಹಾ, ನಿನ್ನ ಯಾವುದೇ ಕಾರಣಕ್ಕೂ ನಂಬಲ್ಲ ನಾನು. ಹಾ, ಇಂಥ ಮೋಸ ಮಾಡಕ್ಕೆ ನೀನೇ ಬೇಕಾ?
ನೋಡ್ದೇನಮ್ಮ, ಹೊಸ ನಾಟಕ ಅಂತ ಹೇಳ್ತಾ ಇದ್ದೇನೆ. ಆ ಅಲ್ಲ, ನಿಮ್ ಕಷ್ಟ ಸುಖಕ್ಕೆ ನಾನೇ ತಾನೇ ಆಗೋದು. ಅವನೇನಾದ್ರೂ ಬಂದು ನೋಡ್ಕೊಂಡಿದ್ದ ನಿನ್ನಾಗ್ಲಿ ಅಪ್ಪನಾಗ್ಲಿ? ಆ ಹೇಳು, ನಾನು ನಾಟಕ ಮಾಡ್ತಾ ಇದ್ದೀನಂತೆ. ನಾಟಕ ಮಾಡ್ತಾ ಇರೋನು ಅವನು, ಅವನ ಹೆಂಡ್ತಿನು. ಹಾ, ಸುಮ್ನಿರಮ್ ನೇತ್ರಮ್ಮ, ನೀನ್ ಯಾಕೆ ಬೇಜಾರ್ ಮಾಡ್ಕೊಂತೀಯ? ಸುಮ್ನಿರು. ಅವನೇನೋ ತಲೆ ಕೆಟ್ಟನ್ ಮಾತಾಡ್ತಾನೆ ಅಂತೇಳಿ ಅದಕ್ಕೋಸ್ಕರ ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ? ನಾನಿಲ್ವಾ ನಿನಗೆ? ಸುಮ್ನಿರು, ನಿನ್ಗೆ ಅನ್ಯಾಯ ಆಗಕ್ಕೆ ನಾನಂತೂ ಬಿಡಲ್ಲ. ಹಾ.
ನೇತ್ರಮ್ಮ, ಸ್ವಲ್ಪ ಸುಮ್ಮನಿರ್ತೀರಾ ನೀವಿಬ್ರು? ಸುಮ್ಮನೆ ನಿಂತ್ಕೊಳ್ರಿ. ಈಗ ನಾನು ಯಾರಿಗೂ ಹೆಸ್ರಿಗೂ ಆಸ್ತಿನ ಮಾಡ್ಸಲ್ಲ ಆಯ್ತಾ? ನಾನಿರೋವರೆಗೂ ನನ್ನ ಹೆಸ್ರನಾಗೆ ಇರುತ್ತೆ. ಆಮೇಲೆ ನೀವು ಏನಾದರೂ ಮಾಡ್ಕೊಳ್ರಿ, ಅಲ್ಲಿವರೆಗೂ ಯಾರ ಹೆಸ್ರಿಗೂ ಬರೆಯಲ್ಲ ಅಷ್ಟೇನೆ. ಸುಮ್ಮನೆ ಜಗಳ ಆಡಕ್ಕೆ ಹೋಗ್ಬೇಡ್ರಿ ಆಸ್ತಿ ವಿಷಯಕ್ಕೆ. ಹಾಂ.
ಅಲ್ಲ, ನೀನೇನ್ ಹಿಂಗ್ ಮಾತಾಡ್ತಾ ಇದೀಯಾ? ಹಾ, ಅಲ್ಲ, ನಮ್ ಕಷ್ಟ ಸುಖ ನೋಡ್ಬೇಕಾಗುತ್ತೆ ಅಂತ ಹೇಳಿ ಹೆಂಡತಿ ಮಾತು ಕಟ್ಕೊಂಡು ಮನೆ ಬಿಟ್ಟು ಬೇರೆ ಮನೆ ಮಾಡ್ಕೊಂಡಿರೋ ಪರವಾಗಿ ಮಾತಾಡ್ತೀಯಲ್ಲ ನೀನು. ಹಾ.
ಕಾಳಿ, ಸುಮ್ಮನೆ ಇರ್ತೀಯಾ? ನಮ್ಮ ವಂಶ ಉದ್ಧಾರ ಮಾಡೋಕ್ಕೆ ಇರೋದು ನಮಗೆ ಒಬ್ಬನೇ ಒಬ್ಬ ಮಗ, ಏನು ಇನ್ನೊಬ್ಬಿಲ್ಲ ಮತ್ತೊಬ್ಬಿಲ್ಲ. ನೀನು ನೇತ್ರಮ್ಮನ ಮಾತು ಕಟ್ಕೊಂಡು ಏನೇನೋ ಮಾತಾಡಕ್ಕೆ ಬರಬೇಡ. ಹಾಂ, ಆಮೇಲೆ ನಮ್ಮ ಮನೆ ರಾಮಾಯಣ ಊರಿಗೆಲ್ಲ ಗೊತ್ತಾದರೆ ಆಡ್ಕೊಂಡು ನಗ್ತಾರೆ ಸಾವ್ಕಾರರು ಮನೆಯವರು. ಅವ್ರಿಗೆ ಅವರೇ ಕಿತ್ತಾಡ್ತಾ ಇದ್ದಾರೆ, ತಂದೆ ತಾಯಿಗಳು ಮಕ್ಕಳು ಅಣ್ಣ ತಂಗಿ ಅವರವರೇ ಜಗಳ ಆಡ್ತಾ ಇದ್ದಾರೆ ಅಂತೇಳಿ ಎಲ್ಲ ಆಡ್ಕೊಂಡು ನಗ್ತಾರೆ. ಹ್ಞೂ, ಈಗಲೇ ನಮ್ಮ ರಾಜ ಬೇರೆ ಮನೆ ಮಾಡ್ಕೊಂಡಿರೋದಕ್ಕೆ ನನಗೆ ಎಷ್ಟು ಜನ ಎಷ್ಟು ಥರ ಮಾತು ಹೇಳ್ತಾರೆ ಗೊತ್ತಾ? ಯಾಕೆ ಸಾವ್ಕಾರ್ರೆ ನಿಮ್ಮ ಮನೆಗೆ ನಿಮ್ಮ ಮಗನ್ನೇ ಮನೆಯಿಂದ ಹೊರಗೆ ಹಾಕಿದ್ದೀರಂತೆ ಅಂತ ಕೇಳ್ತಾಳೆ. ಹಾಂ, ನಾನು ಏನು ಹೇಳೋಣ ಹೇಳು? ನನ್ನ ಮಾತು ಕೇಳಲಿಲ್ಲ ನೀನು ಅವತ್ತು. ಮನೆ ಬಿಟ್ಟು ಕಳಿಸ್ಬೇಡ ಅಂತಂದ್ರೂ ನನ್ನ ಮಾತು ಕೇಳ್ದಂಗೆ ಮನೆ ಬಿಟ್ಟು ಕಳಿಸ್ದೆ. ಹಾಂ, ನಿನ್ನಿಂದ ನಾನು ಅವಮಾನ ಪಡಬೇಕಾಗೈತೆ ಇವತ್ತು. ಹಾಂ.
ಆತು ಬಿಡಪ್ಪ, ಎಷ್ಟೇ ಆಗ್ಲಿ ಅವ್ನ್ ಗಂಡ್ ಮಗ ಅಲ್ವೇ, ಅವನೇ ನಿಮ್ಮ ವಂಶರ ಉದ್ಧಾರ ಮಾಡೋನು. ಹಾ, ಹೆಣ್ಮಕ್ಳಾಗಿ ಹುಟ್ಟಿದ್ಮೇಲೆ ಇಷ್ಟೇನೆ, ಕೊಟ್ಟೆಣ್ಣು ಕುಲಕ್ಕೊರಗೆ ಅಂತಾರಲ್ಲ ಹಂಗೇನೆ. ನಮ್ ಬಗ್ಗೆ ಏನು ನಿಮ್ಗೆ ಕಾಳಜಿ ಇಲ್ಲ. ಮಗಳನ್ ಕೊಟ್ಟಿದೀವಲ್ಲ ಹೆಂಗ ಇದ್ದಾಳೆ ಕಷ್ಟ ಸುಖ ಅಂತ ಹೇಳಿ, ಹಾ, ನಿಮ್ಗೇನು ಚಿಂತೆ ಇಲ್ಲ.
ಯಾಕಮ್ಮ ನೇತ್ರಮ್ಮ ಹಂಗೆಲ್ಲ ಮಾತಾಡ್ತೀಯ? ಹಾಂ, ನಿನ್ನ ಮೇಲೆ ನಾನು ಬೆಟ್ಟದಷ್ಟು ಪ್ರೀತಿ ಇಟ್ಕೊಂಡಿದ್ದೀನಿ, ಅದಕ್ಕೆ ತಾನೇ ನೀವು ಚೆನ್ನಾಗಾಗಬೇಕು ಅಂತ ಹೇಳಿ ಸಾಲ ಎಲ್ಲ ತೀರಿಸ್ಕೊಂಡು ಚೆನ್ನಾಗಿ ದುಡ್ದು ನೀವು ಮುಂದಕ್ಕೆ ಬರಲಿ ಅಂತ ಹೇಳಿ ಟ್ಯಾಕ್ಟ್ರಿ ಕೊಡ್ಸಿದ್ದೀನಿ ದುಡ್ಡು ಕೊಟ್ಟು. ಹಾಂ, ಒಂದು ಸ್ವಲ್ಪ ದುಡ್ಡ ಮುಂಗಡ ದುಡ್ಡ ಬ್ಯಾಂಕಿಗೆ ಕಟ್ಟಿ ಸಾಲ ಕೊಡಿಸಿ ಟ್ಯಾಕ್ಟ್ರಿ ಕೊಡ್ಸಿದ್ದೀನಿ ನಿನ್ನ ಗಂಡುಗೆ. ಹಾಂ, ಹಿಂಗೆಲ್ಲ ಮಾತಾಡ್ತೀಯಲ್ಲಮ್ಮ, ಹಿಂಗೆಲ್ಲ ಮಾತಾಡೋದು ಸರಿ ಇರಲ್ಲ, ಸುಮ್ಮನಿರು. ಹಾಂ, ಹೆಣ್ಮಕ್ಳು ತವ್ರ ಮನೆಗೆ ಬಂದಮೇಲೆ ಕಣ್ಣೀರು ಹಾಕ್ಬಾರ್ದು. ಸುಮ್ಮನಿರಮ್ಮ, ನೀನು ಬೇಜಾರು ಮಾಡ್ಕೋಬೇಡ. ನನಗೆ ನೀನು ಬೇರೆ ಅಲ್ಲ, ರಾಜ ಬೇರೆ ಅಲ್ಲ, ಪೊದ್ದು ಬೇರೆ ಅಲ್ಲ, ಮೂರು ಜನನೂ ನನ್ನ ಮಕ್ಕಳೇನೆ. ಹಾಂ, ಹೆಣ್ಮಕ್ಳಾದ್ರೂ ಆಗಲಿ ಗಂಡು ಮಕ್ಕಳಾದ್ರೂ ಆಗಲಿ, ನಾನು ಯಾರಿಗೂ ಭೇದ ಭಾವ ಮಾಡಲ್ಲ. ಸುಮ್ಮನಿರು, ನೀನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ.
ಹ್ಞೂ, ಟ್ಯಾಕ್ಟ್ರಿ ಏನೋ ಕೊಡ್ಸಿದ್ಯಾ, ಸಾಲನೂ ಎಲ್ಲ ತೀರೈತೆ, ಆದ್ರೆ ಅದ್ರಾಗ ಬರೋದು ಎಷ್ಟು ಬರುತ್ತೆ ಹೇಳು? ನಿಮಗ್ ಬಂದಂಗೆ ಏನು ಲಕ್ಷ ಲಕ್ಷ ಬರಲ್ಲ ನಮಗೆ. ಹಾ, ಟ್ಯಾಕ್ಟ್ರಿಗೆ ದಿನ ಹೋದ್ರೇನೆ ಕೆಲ್ಸಕ್ಕೆ. ನಾನು ಎಷ್ಟು ದಿನ ಅಂತೇಳಿ ಅದೇ ಹಳೆ ಮನೆಗೆ ಸೋರ ಮನೆಗಿರಾನ ಹೇಳು? ಒಂದ್ ಮನೆನಾದ್ರೂ ಕಟ್ಟಿಸ್ಕೊಡ್ಲಿಲ್ಲ ನೀನ್ ನನಗೆ. ಟ್ಯಾಕ್ಟ್ರಿ ಕೊಡ್ಸಿದೀನಿ ಅಂತ ಹೇಳಿ ಸುಮ್ಮನಾಗ್ಬಿಟ್ಟಿದ್ಯಾ.
ಮನೇನಾ? ಅಯ್ಯೋ, ನೀವೇ ದುಡ್ದು ಕಟ್ಟಿಸ್ಬೇಕು ಕಣಮ್ಮ. ಹಾಂ, ನಾವು ಎಷ್ಟು ಅಂತ ಕೊಡೋಣ? ನಿನ್ನ ಮದುವೆ ಮಾಡಿ ಕೊಟ್ಟಾಗಿಂದ ನಾ ಮನೆಗೆ ನಿನಗೆ ನಾವೇ ಅಮ್ಮ ದುಡ್ಡು ಕೊಟ್ಟಿರೋದು ಎಲ್ಲದಕ್ಕೂ. ಹಾಂ, ನಾವೇನು ಮನೇನೂ ಕಟ್ಟಿಸ್ಕೊಡ್ಬೇಕೆ? ಆತ ಹೇಳಮ್ಮ, ಕಟ್ಟಿಸ್ಕೊಡೋಣ. ನೀವು ಒಂದಿಟ್ಟು ದುಡ್ದು ನೀವು ಒಂದಿಟ್ಟ ಈಗ ಕೇಳ್ರಿ, ತೀರಾ ನಾ ಸಾಲ್ ಬಂದಿದ್ದ ನಾನು ಕೊಡ್ತೀನಿ ಹೇಳು. ಹಾಂ, ಸರಿ ಆತಾ?
ಸುಮ್ನಿರಮ್ ನೇತ್ರಮ್ಮ, ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ನಿನಗೆ ಅನ್ಯಾಯ ಆಗಕ್ಕೆ ನಾನಂತೂ ಬಿಡಲ್ಲ. ಹಾ, ನಿಮ್ಮ ಅಪ್ಪಯ್ಯ ಹಿಂಗ್ ಮಾತಾಡ್ತು ಅಂತ ನೀನ್ ಬೇಜಾರ್ ಮಾಡ್ಕೋಬೇಡ, ಸುಮ್ನಿರು. ಹಾ, ಬೇಜಾರೇನು ಇಲ್ಲ ಕಣಮ್ಮ, ಆದ್ರೆ ಅವನು ಎಲ್ಲೋ ಇದ್ದಾನೆ. ನಿಮ್ ಕಷ್ಟ ಬಂದ್ರೆ ಬಂದ್ ನೋಡಲ್ಲ ಅಂತವನು ಆಸ್ತಿ ಕೊಡ್ರಿ ಅಂತ ಬಂದೇವನೆ ಇವತ್ತು. ಹಾ, ನೋಡ್ದಾ, ಆಸ್ತಿ ಅಂತಂದ್ರೆ ಹೆಂಗ್ ಬಂದೇವನೆ ಓಡೋಡಿ. ಅದೇ ಕಷ್ಟ ಅಂತಂದ್ರೆ ಬತ್ತಿದ್ನಾ?
ನೇತ್ರ, ಸುಮ್ಮನೆ ಏನೇನೋ ಮಾತಾಡಬೇಡ. ನಾವೇನೀಗ ಆಸ್ತಿ ಕೊಡ್ರಿ ಅಂತ ಹೇಳಿ ಬಂದಿಲ್ಲ. ನೀನ್ ಮಾಡ್ತಿದ್ದಿದ್ ಮೋಸನ ತಡಿಬೇಕು ಅಂತ ಬಂದಿದ್ದು ಅಷ್ಟೇನೆ. ನೀನು ನಿಮ್ಮ ಅಣ್ಣಗೆ ಮೋಸ ಮಾಡಿ ಎಲ್ಲ ಆಸ್ತಿನೂ ನಿನ್ನ ಹೆಸ್ರಿಗೆ ಮಾಡ್ಕೋಬೇಕು ಅಂತ ಮಾಡಿದ್ದಲ್ಲ, ಅದನ್ನ ನಿಲ್ಲಿಸ್ಬೇಕು ಅಂತ ಬಂದಿದ್ದು ಅಷ್ಟೇನೆ. ನಾವೇನು ಆಸ್ತಿ ಕೊಡ್ರಿ ಅಂತ ಹೇಳಿ ಬಂದಿಲ್ಲ. ನಮ್ಗೂ ಗೊತ್ತೈತೆ ಹೆಂಗ್ ದುಡ್ಕೊಂಡು ತಿನ್ಬೇಕು ಅಂತ. ನಾವು ದುಡ್ದು ಸಂಪಾದನೆ ಮಾಡ್ಕೊಂಡು ಜೀವನ ಮಾಡ್ತಾ ಇರೋದು. ಹಾ, ನಾವೇನೇನು ಅಪ್ಪ ಅಮ್ಮನ ದುಡ್ಡಾಗೇನು ಜೀವನ ಮಾಡ್ತಿಲ್ಲ.
ಆತು ಬಿಡಪ್ಪ ರಾಜ, ಏನೋ ನಿನ್ನ ತಂಗಿ ತಿಳಿದೆ ಏನೋ ಕೇಳಿಬಿಟ್ಲು. ಹಾಂ, ಈಗ ನಾವೇನೇನು ಆಸ್ತಿ ಏನು ಅವಳ ಹೆಸ್ರಿಗೆ ಮಾಡ್ಸಿಲ್ಲ. ಅವಳು ಪಾಪ ಬಡವ್ರ ಮನೆಗೆ ಹೋಗ್ಯವಳೆ ಸಸಿಯಾಗಿ. ಹಾಂ, ಕಷ್ಟ ಐತಿ. ನೀನು ಹಿಂಗೆ ಮಾತಾಡಿದ್ರೆ ಅವಳು ಬೇಜಾರು ಮಾಡ್ಕೊಂಬಲ್ವಾ? ಸುಮ್ಮನಿರು, ಹಂಗೆಲ್ಲ ಮಾತಾಡಕ್ಕೆ ಹೋಗ್ಬಾರ್ದು. ಎಷ್ಟೇ ಆಗಲಿ ಅವಳು ನಿನ್ನ ತಂಗಿ. ಹಾಂ, ಏನೇ ತಪ್ಪು ಮಾಡಿದ್ರು ಕ್ಷಮಿಸ್ಬೇಕು ಅಣ್ಣ ಯಾದವನು.
ಆದ್ರೆ ಅವಳು ಅಣ್ಣಯ್ಯ ಅಂತನ ಸ್ವಲ್ಪನೂ ಬೆಲೆ ಗೌರವನೇ ಕೊಡಲ್ವಲ್ಲ. ಹಾ, ಅಂತೊಳಗೆ ನಾನು ಏನ್ ಮಾಡೋಣ ಹೇಳು? ಎಷ್ಟು ಹೇಳಿದ್ರು ಅಷ್ಟೇನೆ, ಬುದ್ಧಿ ಅಂತೂ ಕಲಿಯಲ್ಲ ಅವಳು. ಹಾ.
ನಾನು ಅವಳಿಗೆ ಬುದ್ಧಿ ಹೇಳ್ತೀನಿ. ಹಾಂ, ಈಗ ನೀವು ಮನೆಗೆ ಯಾವಾಗ ಬರ್ತೀರಾ ಹೇಳ್ರಿ.
ಯಾವಾಗ ಬರೋಣಪ್ಪ? ಅಮ್ಮನೇ ತಾನೇ ಮನೆಗೆ ಬಿಟ್ಟು ಕಳ್ಸಿರೋದು. ಅವ್ರು ಯಾವಾಗ ಬರ್ರಿ ಅಂತ ಕರೀತಾರೋ ಆವಾಗಲೇ ಬರೋದು ನಾವು. ಹಾ, ಸರಿ, ನಾವು ಹೋಗ್ತೀವಿ.
ಕಾಳಿ, ಹೇಳೆ ನಿನ್ನ ಮಗುಗೂ ಸೊಸೆಗೂ ಮನೆಗೆ ಬರಕ್ಕೆ.
ಬೇಡ ಬಿಡಪ್ಪ, ಅವ್ರಿಗೆ ನಾವು ಈ ಮನೆಗೆ ಬರೋದು ಇಷ್ಟ ಇಲ್ಲ. ಹಾ, ನಾವು ಹೋಗ್ತೀವಿ ಬಿಡು. ನಡಿ ಮಲ್ಲಿ, ನಾವು ಹೋಗೋಣ.
ಸರಿ ಆಯ್ತು ಬನ್ನಿ ಮಾವ, ನಾವು ಹೋಗ್ ಬರ್ತೀವಿ. ರಮ್ಮ, ನೀನೇನ್ ಬೇಜಾರ್ ಮಾಡ್ಕೋಬೇಡ, ನಡಿ ನಡಿ ಒಳಕ್ಕೆ. ಹಾ.
ಏ ಕಾಳಿ, ಕಾಳಿ, ಏನೇ ಇದು? ಕರಿ ಅಂತಂದ್ರೆ ಹಂಗೆ ಮುಖ ತಿರ್ಸ್ಕೊಂಡು ನಿಂತ್ಕೊಂತೀಯ. ಅವ್ರು ಬೇಜಾರು ಮಾಡ್ಕೊಂಡು ಹೋದ್ರು ನೋಡಲ್ಲಿ ರಾಜ.
ಹೋಗ್ಲಿ ಬಿಡು. ಹ್ಮ್, ಅಪ್ಪ ಅಮ್ಮಗೆ ಮರ್ಯಾದೆ ಕೊಡದೆ ಇರನ್ಗೆ ನಾನು ಯಾಕೆ ಕರಿಬೇಕು? ಅವನಿಗೆ ಅಷ್ಟೊಂದು ಜಂಬ ಇರ್ಬೇಕಂದ್ರೆ ನನಗಿರಲ್ವಾ? ಓಹೋ, ನಾನು ಅವನ್ನ ಬೇಡ್ಕೋಬೇಕಂತೆ ಮನೆಗ್ ಬಾ ಅಂತಾನ. ಹಾ.
ನೀನೇ ತಾನೇ ಮನೆ ಬಿಟ್ಟು ಕಳಿಸ್ತಾಳು, ನೀನೇ ಕರಿಬೇಕು ಮತ್ತೆ.
ನಾನ್ ಕರಿಯಲ್ಲ, ಅವನಾಗಿ ಅವ್ನು ಬಂದ್ರೆ ನಾನೇನು ಬೇಡ ಅಂಬಲ್ಲ. ಹಾ. ಅಯ್ಯೋ ಎಣ ಮಲ್ಲಿ, ಯಾಕೆ ತಿರ್ಗಾ ನೀವು ಆರಕ್ ಹೋಗ್ತಾ ಇದ್ದೀರಾ? ಹಾ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.